ಧಾರವಾಡದಲ್ಲಿ ಜಿಲ್ಲಾ ಅಧಿಕಾರಿ ಕಚೇರಿಯ ಮುಂದೆ ವಕೀಲರ ಸಂಘದಿಂದ ಪ್ರತಿಭಟನೆ. ರಾಜ್ಯದಲ್ಲಿ ನಡೆಯುತ್ತಿರುವ ವಕೀಲರ ಮೇಲೆ ಮಾರಣಾಂತಿಕ ಹಲ್ಲೆಯನ್ನು ಖಂಡಿಸಿ ಜಿಲ್ಲಾ ಆಡಳಿತ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ವಕೀಲರ ಸಂಘದ ಅಧ್ಯಕ್ಷರಾದ ಅಶೋಕ್ ಏಣಗಿ ಮಾತನಾಡಿ, ವಕೀಲರ ಮೇಲೆ ಹಲ್ಲೆ ಮಾಡುತ್ತಿರುವವರನ್ನು ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕು ಎಂದು ಆಗ್ರಹಿಸಿದ್ದಾರೆ.
ನಾನು ಅಶೋಕ್ ವಿ ಏಣಗಿ ಅಂತೇಳಿ ವಕೀಲರ ಸಂಘದ ಧಾರವಾಡ ವಕೀಲರ ಸಂಘದ ಅಧ್ಯಕ್ಷ. ಇವತ್ತಿನ ದಿನ ನಾವು ಇಲ್ಲಿ ಡಿ ಸಿ ಅವ್ರಿಗೆ ಮನವಿ ಕೊಡಾಕಂದ್ರೆ ಡಿ ಸಿ ಅವ್ರ ಮುಖಾಂತರ ಕರ್ನಾಟಕ ಸರ್ಕಾರಕ್ಕೆ ಒಂದೀಟ ಈ ಅರ್ಜಿ ಮುಟ್ಟಬೇಕು ಅನ್ನೋ ದೃಷ್ಟಿ ಒಳಗೆ ಇದು ಮಾಡಿದ್ವಿ. ವಕೀಲರದ ಸಂಘದಿಂದ ನಾವು ಇವತ್ತು ಯಾಕೆ ಇದೊಂದು ಇದನ್ನ ಮಾಡಿದೆವು ಅಂದ್ರೆ, ಇವತ್ತಿನ ದಿನ ಬೃಹತ್ ಮೆರವಣಿಗೆ ಅಂತೇಳಿ, ಯಾಕಂದ್ರೆ ಇದು ವಿರೋಧ ಇದ್ದವ್ರ ಹಿಂಬಾಲೆ ಅಲ್ಲ, ಅದು ನಮ್ಮ ನಮ್ಮ ಏನಿದೈತಲ್ಲ ವಕೀಲರ ಮೇಲೆ ಹಗಲೆಲ್ಲ ಹಲ್ಲೆ ಆಗತ್ತವ. ಯಾಕಂದ್ರೆ ನಾವು ನ್ಯಾಯಕ್ಕಾಗಿ ಬಡ್ದಾಡ್ತಾವ, ನ್ಯಾಯ ದೃಷ್ಟಿ ಒಳಗೆ ಎಲ್ಲರೂ ಇದು ಮಾಡ್ತಿರ್ತಾವ. ಆದ್ರೆ ವಕೀಲರನ್ನ ಟಾರ್ಗೆಟ್ ಮಾಡಿ ವಕೀಲರಿಗೆ ಒಂದು ಈ ನೋಡು, ರಾಯಬಾಗದಾಗ ಒಬ್ಬ ವಕೀಲರ ಕೊಲೆ ಆಗಿದೆ, ಮುಂದೆ ಗೋಕಾಕದಾಗ ಒಬ್ಬರ ವಕೀಲರದ ಮೇಲೆ ಹಲ್ಲೆ ಆಗಿದೆ, ಮುಂದೆ ಇನ್ನೊಂದು ಯಾವುದೋ ಇದು ಶಾಪುರದೊಳಗ ವಕೀಲರ ಮೇಲೆ ಜಾತಿ ನಿಂದನೆ ಕೇಸ್ ಇದು ಮಾಡಿದಾರು.
ಕೊಲೆ ಆಗಿದೆ.
ಯಾಕಂದ್ರೆ ನ್ಯಾಯಕ್ಕಾಗಿ ಬಡ್ದಾಡ್ತಿರ್ತಾವ, ಆದ್ರೂ ಇಂಥ ಘಟನೆಗಳು ಹಗಲೆಲ್ಲ ನಮ್ಗೆ ನಡಿಬಾರ್ದು, ನಮ್ಮ ರಕ್ಷಣೆ ಕೊಡ್ರಿ ಅಂತೇಳಿ ಕರ್ನಾಟಕ ಸರ್ಕಾರಕ್ಕೆ ನಾವು ಇವತ್ತರ ಡಿ ಸಿ ಧಾರವಾಡ ಜಿ ಜಿಲ್ಲಾ ಅಧಿಕಾರಿಗಳ ಮುಖಾಂತರ ಅರ್ಜಿ ಸಲ್ಲಿಸಿದೆವು. ಅದು ನಮ್ಮ ಮನವಿ, ಅರ್ಜಿ ಅಂದ್ರೆ ನಮ್ಮ ಮನವಿ, ನಮ್ಗೆ ಈ ಯಾವುದೋ ಒಂದು ಶಕ್ತಿಶಾಲಿ ಕಾನೂನನ್ನ ಮಾಡಿಕೊಡ್ಬೇಕು.
ಕಾನೂನು ಇದ್ರೂ ಸಹ.
ಕಾನೂನು ಇದ್ರೂ ನಮ್ಮ ಮೇಲೆ ಹ- ಪದೇ ಪದೇ ಹಲ್ಲೆ ಆಗತ್ತವು. ಅದಕ್ಕೆ ಅದನ್ನೊಂದು ತಡೆಗಟ್ಟಕ್ಕೆ ಸಂರಕ್ಷಣೆ ಅಂದ್ರೆ ರಕ್ಷಣೆ ಕೊಡ್ರಿ ಅಂತೇಳಿ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳತ್ತವು. ಎಲ್ಲ ಧಾರವಾಡ ವಕೀಲರ ಸಂಘದಿಂದ ಅಟ್ಟಲ್ಲ, ಇಡೀ ಕರ್ನಾಟಕದ ವಕೀಲರ ಸಂಘದ ಪರವಾಗಿ ನಾನು ಇವತ್ತ ತಮ್ಮಲ್ಲಿ ಮನವಿ ಮಾಡಿಕೊಳ್ಳತನು.
ವಿಷಯವನ್ನು ಹೇಳಿದ್ರಲ್ಲ, ಈ ಮ- ಗೋಕಾಕ್ ವಕೀಲರ ಮೇಲೆ ಮತ್ತು ಮ ರಾಯಬಾಗ್ ವಕೀಲರ ಮೇಲೆ ಏನು ಮಾರಣಾಂತಿಕವಾಗಿ ಹಲ್ಲೆ ಆಗಿ ಕೊಲೆ ಆಗಿದೆಯಲ್ಲ, ಆ ವಿಚಾರಕ್ಕೆ ನಮ್ಮ ಧಾರವಾಡ ವಕೀಲ ಸಂಘದ ಎಲ್ಲ ಹಿರಿಯ ವಕೀಲರು, ಕಿರಿಯ ವಕೀಲರು, ಮಹಿಳಾ ವಕೀಲರು, ಎಲ್ಲ ವಕೀಲರು ಸೇರಿಕೊಂಡು ಈ ಒಂದು ಜಿಲ್ಲಾಧಿಕಾರಿಗಳ ಮೂಲಕ ನಾವು ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದ್ದೀವಿ. ಆ ಮನವಿಗೆ ಏನಾದರೂ ಸರ್ಕಾರ ಸರಿಯಾದ ರೀತಿಯಲ್ಲಿ ನಮ್ಗೆ ಪಾಸಿಟಿವ್ ರೆಸ್ಪಾನ್ಸ್ ಬರದೇ ಇದ್ದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಕಾರ್ಯಕಲಾಪಗಳಿಂದ ದೂರ ಉಳಿದು, ನಮ್ಮ ಧಾರವಾಡ ವಕೀಲರ ಸಂಘ ಅಷ್ಟೇ ಅಲ್ಲ, ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ರೀತಿಯ ಪ್ರತಿಷ್ಠಿತ ವಕೀಲ ಸಂಘಗಳು, ತಾಲೂಕು ವಕೀಲ ಸಂಘಗಳು, ಜಿಲ್ಲಾ ವಕೀಲ ಸಂಘಗಳು ಎಲ್ಲರೂ ಸೇರಿಕೊಂಡು ನಾವು ವಕೀಲರ ಪ್ರತಿ ನಾವು ವಕೀಲರ ಒಂದು ನಮ್ಮದು ಆ ರಕ್ಷಣೆಗಾಗಿ ನಮ್ಮ ಎಲ್ಲ ಮುಂದಿನ ಒಂದು ತೀವ್ರ ಥರದ ಹೋರಾಟವನ್ನ ನಾವು ಮಾಡ್ತೇವೆ ಅಂತೇಳಿ ಸರ್ಕಾರಕ್ಕೆ ಒಂದು ಸಂದೇಶ ಕೊಡ್ತೇವೆ.
Kranti Samachar, Dharwad.